ಅ.
ಅರುವೇ ಗುರು.
ಆಕಳು ಕಪ್ಪಾದರೆ ಹಾಲು ಕಪ್ಪೆ. ಇ.
ಇಲಿಗೆ ಪ್ರಾಣ ಸಂಕಟ, ಬೆಕ್ಕಿಗೆ ಚೆಲ್ಲಾಟ.
ಈ.
ಈಜಬೇಕು, ಈಜು ಜಯಿಸಬೇಕು.
ಉ.
ಉಪ್ಪು ತಿಂದ ಮೇಲೆ ನೀರು ಕುಡಿಯಲೇಬೇಕು.
ಉ.
ಊಟ ಬಲ್ಲವನಿಗೆ ರೋಗವಿಲ್ಲ, ಮಾತು ಬಲ್ಲವನಿಗೆ ಜಗಳವಿಲ್ಲ.
ರು.
ಋಷಿ ವಾಕ್ಯ ದೇವರ ವಾಕ್ಯ.
ಎ.
ಏಳರ ಮನೆ ದೋಷ ತೂತೆ.
ಎ. ಎ.
ಏಣಿ ಏರಿದವನು ಕೆಳಗೆ ಇಳಿಯಲೇಬೇಕು.
ಐ.
ಐಕ್ಯತೆಯೇ ಬಾಳಿನ ಸಂಪತ್ತು.
ಓ.
ಒಗ್ಗಟ್ಟಿನಲ್ಲಿ ಬಲವಿದೆ.
ಓ.
ಓದು ಒಕ್ಕಾಲು, ಬುದ್ಧಿ ಮುಕ್ಕಾಲು.
ಔ.
ಔಷಧಿಯು ಎಲ್ಲ ರೋಗಗಳಿಗೂ ಮದ್ದಲ್ಲ.
ಅಂ.
ಅಂಗೈ ಹುಣ್ಣಿಗೆ ಕನ್ನಡಿ ಏಕೆ?
ಆಹಾ.